ಓಂ ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. Sri Devi Mahatme ಪೀಠಿಕಾಧ್ಯಾಯ ಹದಿನೇಳನೇ ಪದ್ಯ. ಓದುವುದು ನಿತ್ಯಾಗದಿರ್ದೊಡೆ ಓದುವುದು ತದಗಷ್ಟಮಿಯಲಿ ಮತ್ತೋದುವುದು ನವಮಿಯಲಿ ಚತುರ್ದಶಿ ಪೌರ್ಣ್ಯಮಮಾವಾಸ್ಯದಿ. ಓದುವುದು ಭೃಗುಭೌಮವಾರದಲೋದುವುದು ನವರಾತ್ರಿಯಲ್ಲಿಂತೋದಿದಡೆ ಮಹಾಪುಣ್ಯ ನಿತ್ಯದಲೋದೆ ಫಲವಿಹುದು. ಈ ದೇವಿ ಮಹಾತ್ಮೆಯನ್ನು ನಿತ್ಯ ಓದಲಿಕ್ಕೆ, ಪ್ರತಿ ದಿವಸ ಓದಲಿಕ್ಕೆ ಆಗದೆ ಇರ್ತಕ್ಕಂಥವ್ರಿಗೆ ತ ತದಿಗೆ ಅಷ್ಟಮಿಯಲ್ಲಿ ಮತ್ತು ನವಮಿಯಲ್ಲಿ, ಚತುರ್ದಶಿ, ಪೌರ್ಣಮಿ, ಅಮಾವಾಸ್ಯೆಯಲ್ಲಿ ಓದ್ತಕ್ಕಂಥದ್ದು ವಿಶೇಷ ಒಳ್ಳೆಯದು. ಅಥವಾ ಮಂಗಳವಾರ ಮತ್ತು ಶುಕ್ರವಾರ ಓದ್ತಕ್ಕಂಥದ್ದು ಒಳ್ಳೆಯದು. ಅದು ಆಗದೆ ಹೋದರೆ ನವರಾತ್ರಿಯಲ್ಲಿ ಓದುವುದು ಬಹಳಷ್ಟು ಒಳ್ಳೆಯದು, ಇದು ಬಹಳಷ್ಟು ಪುಣ್ಯದಾಯಕವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಇದು ಸಾಮಾನ್ಯ ಅರ್ಥ. ಇದರಲ್ಲಿರ್ತಕ್ಕಂಥ ವಿಶೇಷ ಅರ್ಥವನ್ನು ಈಗ ನೋಡೋಣ. ಇದರಲ್ಲೇನಿದು ವಿಶೇಷ ಅಂತ ಸಾಮಾನ್ಯವಾಗಿ ಅನ್ನಿಸ್ತದೆ. ಓದುವುದು ನಿತ್ಯ ಆಗದಿರ್ತದೆ, ಓದು ನಿತ್ಯ ಡೈಲಿ ಓದಲಿಕ್ಕೆ ಆಗಲಿಲ್ಲ ಅವ್ರಿಗೇನು ಅಂದರೆ ಇವರು ಆಲಸಿಗಳಿಗೆ ಅಂತ ಕೆಲವರು ಭಾವಿಸ್ತಾರೆ. ಆಲಸಿಗಳಿಗಂತ ಆಲಸಿಗಳಿಗೆ ಸಪರೇಟ್ ಹೇಳಿಲ್ಲ ಯಾವ ಶಾಸ್ತ್ರವೂ ಕೂಡ. ಆಲಸಿಗಳಿಗೆ ಏನನ್ನು ಹೇಳಿಲ್ಲ, ಅವ್ರು ಹಂಗೇ ಇರಲಿ ಅಂತ ಅಂತಾರೆ. ಯಾರು ಉತ್ತಮ ಗತಿಯನ್ನು ಹೊಂದಬೇಕು ಅನ್ನುವಂಥವ್ರಿಗೆ ಮಾತ್ರ, ಅವ್ರಿಗೆ ಮಾತ್ರ ಹೇಳಿರ್ತಕ್ಕಂಥದ್ದೇ ವಿನಃ ಆಲಸಿಗಳಿಗೆ ಅಲ್ವೇ ಅಲ್ಲ. ನಮ್ಮಂಥ ಆಲಸಿಗಳಿರ್ತಾರೆ, ಒಂದು ದಿವಸ ಮಾಡಲ್ಲ ಬಿಡಲ್ಲ, ಅದಕ್ಕೆ ನಮಗೋಸ್ಕರ ಹೇಳಿದರೆ ಹಾಗಿಲ್ಲ. ಆಸ್ತಿಕ್ಯ ಬುದ್ಧಿ ಯಾರಿರ್ತೋ ಅವ್ರಿಗೆಲ್ಲರಿಗೂ ಹೇಳಿದ್ದಾರೆ, ಅವರು ಆಲಸಿಗಳಲ್ಲ ಅಂತ ಡಿಸೈಡ್ ಮಾಡ್ಕೊಳ್ಳಿ. ಸ್ವಲ್ಪ ಮಾತ್ರವಾದರೂ ನಮಗೆ ಭಗವದ್ ಭಾವ ಐತಿ ಅಂದರೆ ನಾವು ಆಲಸಿಗಳಲ್ಲ ಅಂತ ನಾವು ನಿರ್ಧಾರ ಮಾಡ್ಕೊಳ್ಬೇಕು. ಮಾಡಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು. ಇನ್ನು ಎಂಥ ವಿಶೇಷದಲ್ಲಿ ಅಂದರೆ, ಈಗ ಕೆಲವು ದೊಡ್ಡ ಹುದ್ದೆಯಲ್ಲಿರ್ತಾರೆ, ಅವ್ರಿಗೆ ನಿರಂತರ ಕೆಲಸಗಳು ಒತ್ತಡಗಳಿರ್ತವೆ, ಅವರು ಕೂಡ ನಿತ್ಯ ಮಾಡಲಿಕ್ಕೆ ಆಗೋದಿಲ್ಲ. ಈಗ ವೈದ್ಯ ವೃತ್ತಿ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ವೈದ್ಯ ವೃತ್ತಿ ಮಾಡ್ತಾರೆ, ಅವ್ರು ಎಷ್ಟೊತ್ತು ರಾತ್ರಿ ಎದ್ದು ಹೋಗ್ಬೇಕಾಗತ್ತೆ, ನಾಲ್ಕು ಗಂಟೆಗೆ ಎದ್ದು ಹೋಗ್ಬೇಕಾಗತ್ತೆ, ಮೂರು ಗಂಟೆಗೆ ಎದ್ದು ಹೋಗ್ಬೇಕಾಗತ್ತೆ. ಪೊಲೀಸ್ ಅಧಿಕಾರಿಗಳಿದ್ದಾರೆ, ಏನೋ ಗಲಭೆ ಆಯ್ತು ಎದ್ದು ಹೋಗ್ಬೇಕು, ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಈ ತಿಥಿ, ಇದು ವಾರ, ಇವೆಲ್ಲ ಒಂದು ದಿನ ಮಾಡಲಿಕ್ಕೆ ಆಗೋದೇ ಇಲ್ಲ, ಅವ್ರಿಗೆ ಕಷ್ಟ ಆಗತ್ತೆ, ಕಷ್ಟ ಸಾಧ್ಯ ಆಗುತ್ತೆ. ಇಂಥವ್ರಿಗೋಸ್ಕರ ಹೇಳಿರೋದೇ ವಿನಃ ಆಲಸಿಗಳಲ್ಲ ಅಂತ ನಾವು ನಿರ್ಧಾರ ಮಾಡ್ಕೊಳ್ಬೇಕು. ಯಾರಿಗೆ ಈ ಒತ್ತಡಗಳು ಜಾಸ್ತಿ ಇರ್ತಾರೆ, ಈಗ ಪ್ರಧಾನಮಂತ್ರಿಗಳಿರ್ತಾರೆ, ಮುಖ್ಯಮಂತ್ರಿಗಳಿರ್ತಾರೆ, ಶಾಸಕರಿರ್ತಾರೆ, ಅವರ ಅನೇಕ ಒತ್ತಡಗಳು, ಜನಗಳ ಜವಾಬ್ದಾರಿ ಎಲ್ಲ ಇರ್ತದೆ. ಇಂಥವ್ರು ಏನು ಮಾಡಬೇಕಂದ್ರೆ ಇಂತಹ ದಿವಸಗಳಲ್ಲಾದರೂ ಓದ್ರಿ ಅಂತ ಇಲ್ಲಿ ಹೇಳಿರೋದು.
ಮತ್ತು ಅದನ್ನು ಸಾಮಾನ್ಯರು ಕೂಡ ವರ್ತಿಸ್ಕೋಬೋದು. ಈಗ ಕೆಲಸಗಳು ಒತ್ತಡ ಇರ್ತದೆ, ಅನಿವಾರ್ಯ ದುಡ್ಡಿನ ಸಮಸ್ಯೆ ಇರ್ತದೆ, ಆರ್ಥಿಕ ಇಬ್ಬಂದಿ ಇರ್ತದೆ. ಅವ್ರು ಏನು ಮಾಡ್ತಾರೆ, ನಿತ್ಯ ದುಡಿಲಿಕ್ಕೆ ಹೋಗ್ತಾರೆ, ಹಗಲು ರಾತ್ರಿ ಸೆಕೆಂಡ್ ಶಿಫ್ಟು ಆ ಥರ ಎಲ್ಲ ದುಡಿತಾರೆ. ಅಂಥವ್ರಿಗೂ ಕೂಡ ಕಷ್ಟ ಆಗ್ತದೆ. ಹೀ ಈ ಒಂದು ಸ್ಥಿತಿಯಲ್ಲಿ ಇರೋವಂಥವ್ರು ಏನು ಮಾಡಬೇಕು? ಈ ತಿಥಿಗಳಲ್ಲಿ ಓದಬೇಕು. ಈ ತಿಥಿಗಳಲ್ಲಿ ಯಾಕೆ ಓದಬೇಕು, ಬೇರೆ ತಿಥಿಗಳನ್ನ ಯಾಕೆ ಹೇಳಿಲ್ಲ? ಈ ತಿಥಿಗೆ ಒಂದೊಂದು ತಿಥಿಗೆ ಒಂದೊಂದು ದೇವತೆಗಳಿದ್ದಾರೆ ಅಂತ ಅರ್ಥ. ಏನು ನಮಗೆ ಏನು ಹದಿನೈದು ತಿಥಿಗಳೇನಿದಾವಲ್ಲ, ಒಂದೊಂದು ತಿಥಿಗೆ ಒಂದೊಂದು ದೇವತೆಗಳಿದ್ದಾರೆ. ಅದರ ಬಗ್ಗೆ ನಾನು ಸ್ವಲ್ಪ ಹೇಳ್ತೇನೆ. ಇದು ಯಾಕೆ ಇದನ್ನು ತಿಥಿಗೆ ದೇವತೆಗಳು ಅಂದರೆ, ಇದು ಶ್ರೀವಿದ್ಯೋಪಾಸನ. ಈಗ ದೇವಿ ಮಹಾತ್ಮೆ ಅಂದರೆ ಶ್ರೀವಿದ್ಯೆ ಇದ್ದಂಗೆ, ಶ್ರೀವಿದ್ಯೆ ಇದ್ದಂಗೆ ಶ್ರೀವಿದ್ಯೆನೇ, ಮತ್ತೆ ಬೇರೆ ಏನಲ್ಲ. ಹಾಗಾಗಿ ಅದರ ಅಂಗವಾಗಿ ಇರೋದ್ರಿಂದ ಅದ್ರ ಪ್ರಕಾರವಾಗಿ ನಾವು ತಗೊಳ್ಬೇಕಾಗತ್ತೆ. ಪ್ರಥಮ ತಿಥಿಗೆ ಒಂದು ದೇವತೆ ಇದೆ. ಯಾಕಂದ್ರೆ ಇದು ಹೇಳಿದರೆ ನಿಮಗೆ ಮುಂದೆ ಯಾಕೆ ಅದರ ವಿಶೇಷತೆ ಏನು ಅನ್ನೋದು ಗೊತ್ತಾಗತ್ತೆ. ಅದಕ್ಕೋಸ್ಕರವಾಗಿ ಇದನ್ನ ಹೇಳ್ತೇನೆ. ಮೊದಲನೇ ತಿಥಿಗೆ ಕಾಮೇಶ್ವರಿ, ದ್ವಿತೀಯ ತಿಥಿಗೆ ಭಗಮಾಲಿನಿ, ಮೂರನೇ ತಿಥಿಗೆ ನಿತ್ಯಕ್ಲಿನ್ನ, ನಾಲ್ಕನೇ ತಿಥಿಗೆ ಭೇರುಂಡ, ಐದನೇ ತಿಥಿಗೆ ವಹ್ನಿವಾಹಿನಿ, ಆಮೇಲೆ ಮಹಾವಿದ್ಯೇಶ್ವರಿ, ಶಿವಧೂತಿ, ತ್ವರಿತ, ಕುಲಸುಂದರಿ, ನಿತ್ಯ, ನೀಲಪತಾಕ, ವಿಜಯ, ಸರ್ವಮಂಗಳ, ಜ್ವಾಲಾಮಾಲಿನಿ, ಚಿತ್ಕಲಾ, ವಿಚಿತ್ರ, ಈ ರೀತಿ ನಾಮಗಳು ಬರ್ತವೆ. ಇವು ಹದಿನೈದು ತಿಥಿ ದೇವತೆಗಳ ನಕ್ಷ ಏನು ದೇವು ಅಧಿದೇವತೆಗಳಿವು. ಇವು ದೇವಿ ಪ್ರಕಾರವಾಗಿ, ಏನು ಶ್ರೀವಿದ್ಯಾ ಪ್ರಕಾರ ಸಂಪ್ರದಾಯದ ಪ್ರಕಾರವಾಗಿ. ಈ ನಾಮಗಳನ್ನು ಒಂದ್ಸಲ ಕೇಳಿದರೂ ಸಾಕು, ನಮಗೆ ಪುಣ್ಯ ಸಂಪಾದನೆ ಆಗ್ತದೆ. ಆ ದಿವಸಗಳಿರ್ತಕ್ಕಂಥ ದೋಷಗಳು ನಿವಾರಣೆ ಆಗ್ತವೆ. ಇದು ಶತಸಿದ್ಧ ಒಂದನೇದು. ಇದರೊಳಗೆ ಏನು ವಿಶೇಷತೆ ಏನಿದೆ ಅಂದರೆ, ಈ ಅಷ್ಟಮಿ ಬಗ್ಗೆ ಹೇಳಿದರೆ ನಿಮಗೆ ಗೊತ್ತಾಗತ್ತೆ. ಅಷ್ಟಮಿ ಅಂತ ತೆಗೆದುಕೊಂಡ್ರೆ ಈ ತಿಥಿ ನಿತ್ಯ ದೇವತೆಗಳು ಹೆಂಗಾಗತ್ತೆ ಅಂದರೆ, ಕಾಮೇಶ್ವರಿ, ಆಮೇಲೆ ಭಗಮಾಲಿನಿ ಬಂತಲ್ಲ ದ್ವಿತೀಯ. ಹೀಗೆ ಪ್ರತಿ ಸರಿ ಈಗ ಪೌರ್ಣಮಿ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಆಯ್ತು. ಅಮಾವಾಸ್ಯೆ ಪೌರ್ಣಮಿ, ಅಮಾವಾಸ್ಯೆ ಪ್ರಥಮ ಬಂತು ಕಾಮೇಶ್ವರಿ, ದ್ವಿತೀಯ ಭಗಮಾಲಿನಿ. ಹೀಗೆ ಹೋಗ್ತಾ ಹೋಗ್ತಾ ಕ್ರಮಿಸ್ತಾ ಏನಾಗುತ್ತೆ, ಅಮಾವಾಸ್ಯೆ ಕಳೆದು, ಅಮಾವಾಸ್ಯೆಯಿಂದ ಹುಣ್ಣಿಮೆ ಕಳೆದು ಮತ್ತೇನಾಗುತ್ತೆ, ಪ್ರಥಮ ಬರುತ್ತಲ್ಲ, ಆವಾಗ ಕಾಮೇಶ್ವರಿ ಬರೋದಿಲ್ಲ. ಇಲ್ಲಿ ಏನಾಗುತ್ತೆ, ಜ್ವಾಲ ಚಿತ್ಕಲಾ ಬರ್ತದೆ. ಅದಾದಮೇಲೆ ಜ್ವಾಲಾಮಾಲಿನಿ ರಿವರ್ಸ್ ಆಗುತ್ತೆ. ಈ ರೀತಿ ಈ ಈ ರೀತಿ ಕ್ರಮ ಬರುತ್ತೆ. ರಿವರ್ಸ್ ತೊಗೊಂಡ್ರು ಈಗ ಬರ್ತದೆ. ಈ ಕ್ರಮದಲ್ಲಿ ಇದು ನಿಮಗೆ ಅರ್ಥ ಆಯಿತು ಇಲ್ಲ ಅರ್ಥ ಆಗಿಲ್ಲ. ಕಾಮೇಶ್ವರಿ ಅಂತ ಹೆಂಗೆ ಬರ್ತದೋ ಆಮೇಲೆ ನೆಕ್ಸ್ಟ್ ರಿವರ್ಸಿಂದ ಹೋಗುತ್ತೆ. ಅಂದರೆ ಚಿತ್ಕಲಾ, ಜ್ವಾಲಾಮಾಲಿನಿ, ಸರ್ವಮಂಗಳ, ವಿಜಯ, ಹೀಗೆ ನೀಲಪತಾಕ ಬಂದು ಕೊನೆಗೆ ಕಾಮೇಶ್ವರಿ ಬರ್ತದೆ. ಹೀಗೆ ಈ ಕಡೆಯಿಂದ ಬಂದರು ಈ ಕಡೆಯಿಂದ ಬಂದರು ಯಾವ ಕಡೆಯಿಂದ ಬಂದರೂ ಕೂಡ ಅಷ್ಟಮಿ ತಿಥಿ ಏನಿರ್ತದಲ್ಲ ಅಲ್ಲಿ ತ್ವರಿತ ಅಂತ ನಾಮ ಬರ್ತದೆ. ಈ ಕಡೆಯಿಂದ ತಗೊಂಡ್ರು ಆ ಕಡೆಯಿಂದ ತಗೊಂಡ್ರು ತ್ವರಿತ ನಾಮ ಬರ್ತದೆ. ಯಾಕಂದರೆ ತ್ವರಿತ ನಾಮ ಅಂತ, ತ್ವರಿತ ಅಂದರೆ ಅದರ ಅರ್ಥ ಏನಂದರೆ ಬೇಗ ಶೀಘ್ರ ಫಲ ಕೊಡುವಂಥದ್ದು. ಅಷ್ಟಮಿ ತಿಥಿಯನ್ನು ಅಷ್ಟು ವಿಶೇಷವಾಗಿ ಹೇಳ್ತಾರೆ ಅಂದರೆ ಬೇಗ ಫಲವನ್ನು ಕೊಡ್ತಕ್ಕಂಥದ್ದು. ಅದರ ಮಂತ್ರ ಕೂಡ ಹೀಗಿದೆ.
ತ್ವರಿತ ಕ್ಷಿಪ್ರಪ್ರಸಾದಕಾರಿಣೀಂ ತಾರಿಣೀಂ ದುಃಖಾರ್ಣವತಾರಕಾಂ ತ್ವರಿತಾಂ ಶಕ್ತಿರೂಪಾಂ ಧ್ಯಾಯಾಮಿ ಜಗದಾಂಬಿಕಾಂ. ಇದು ಈ ಮಂತ್ರ, ತ್ವರಿತಾ ಮಂತ್ರ. ತ್ವರಿತಾ ದೇವಿ ಏನು ಕೊಡ್ತಾಳೆ ಅನ್ನೋದಕ್ಕೆ ನಮಗಿಲ್ಲಿ ಪ್ರಮಾಣ. ಕ್ಷಿಪ್ರ ಪ್ರಸಾದ, ಶೀಘ್ರ ಫಲ ಕೊಡ್ತಕ್ಕಂಥದ್ದು. ತಾರಿಣಿ ನಮ್ಮನ್ನು ಹೊರಗಾಕ್ತಕ್ಕಂಥದ್ದು, ದಂಡೆಗೆ ಬೀಳಿಸ್ತಕ್ಕಂಥ, ಸರ್ವ ದುಃಖಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಅಷ್ಟಮಿ ತಿಥಿಯ ದಿವಸ ಇರ್ತಕ್ಕಂತಹ ತ್ವರಿತಾ ದೇವಿಗೆ ಇರ್ತದೆ. ಆ ದಿವಸ ಯಾರು ಉಪಾಸನೆ ಮಾಡ್ತಾರೋ ಅವ್ರಿಗೆ ಅನಂತ ಫಲ ಸಿಗ್ತದೆ ಅಂತ ಇಲ್ಲಿ ಹೇಳ್ತಾರೆ. ಇನ್ನು ನಮ್ಮ ಅವಧೂತರು ತೃತೀಯ ತೃತೀಯ ತದಿಗೆ ಅಂತ ಮೂರನೇ ತಿಥಿಗೆ ಹೇಳಿದ್ದಾರೆ. ಮೂರನೇ ತಿಥಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ದೇವತೆ, ಅದು ಆ ದೇವತೆಯನ್ನು ನಿತ್ಯಕ್ಲಿನ್ನ, ಈ ಒಂದು ದೇವತೆ ಅನುಗ್ರಹ ಇರ್ತಕ್ಕಂಥದ್ದು. ನಿತ್ಯಕ್ಲಿನ್ನ ಈ ಅಮ್ಮ ಏನು ಕೊಡ್ತಾಳೆ ನಮಗೆ ಅಂದರೆ ಸರ್ವಾಕರ್ಷಣ ಯುಕ್ತ ಸರ್ವಾಕರ್ಷಣ ಶಕ್ತಿಯುಕ್ತಾಂ ಸುಧಾ ಸುಧಾರಸಾರ್ದ್ರಾಂ ಸ್ಮಿತಮುಖೀಂ ಕಾಮವಿದ್ಯಾಸ್ವರೂಪಾಂ ನಿತ್ಯಕ್ಲಿನ್ನಾಂ ಜಗದಾನಂದ ರೂಪಾಂ ಧ್ಯಾಯಾಮಿ ದೇವೀಂ ಪರಾಂ. ಯಾಕೆ ಈ ಶಾಸ್ತ್ರ ಪ್ರಮಾಣವಾಗಿ ಯಾಕೆ ಹೇಳ್ತೀನಿ ಅಂದರೆ, ಏನೋ ತಿಳಿದದ್ದು ಹೇಳ್ತಾರೋ ಅನ್ನಂಗೆ ಆಗಬಾರ್ದು ಅಂಥೇಳಿ. ಯಾಕಂದರೆ ಈ ಶಾಸ್ತ್ರ ಪ್ರಮಾಣವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ತದಿಗೆ ದಿವಸ ಯಾರು ಉಪಾಸನೆ ಮಾಡ್ತಾರೋ ಅದು ಸರ್ವಾಕರ್ಷಣ, ಅಂದರೆ ಸರ್ವ ಕೆಲಸಗಳು ಕೂಡ ಆಗ್ತವೆ, ಶಕ್ತಿಯುತವಾಗಿರ್ತಕ್ಕಂಥದ್ದು. ಸ್ಮಿತಮುಖೀಂ ಕಾಮವಿದ್ಯಾಂ ಅಂದರೆ ನಮ್ಮ ಎಲ್ಲ ಕೋರಿಕೆಗಳು ತೀರುವಂತಹದ್ದು. ನಿತ್ಯಕ್ಲಿನ್ನಾಂ, ಆ ಜಗನ್ಮಾತೆ ನಿತ್ಯಕ್ಲಿನ್ನೆ ಎನಿಸ್ಕೊಳ್ಳುವಂತಹ ದೇವತೆ ನಮಗೆ ಅನುಗ್ರಹ ಸಿಗ್ತದೆ, ಬೇಗ ಕಾರ್ಯಗಳು ಆಗ್ತವೆ. ಯಾಕಂದರೆ ದಿವಸ ಮಾಡಲಿಕ್ಕೆ ಆಗದೇ ಇರ್ತಕ್ಕಂಥವ್ರಿಗೆ ದ್ವಿತೀಯದಲ್ಲಿ, ತೃತೀಯ ಒಂದು ತೃತೀಯಲ್ಲಿ ಮಾಡಿದರೆ, ತದಿಗೆಯಲ್ಲಿ ಮಾಡಿದರೆ ಈ ಒಂದು ಫಲ ಸಿಗ್ತದೆ. ತದಿಗೆ ಮತ್ತೇನು ಹೇಳಿದರೆ ಅಷ್ಟಮಿಯನ್ನು ಹೇಳಿದ್ದಾರೆ. ಅಷ್ಟಮಿ ಅಂದರೆ ನಾವು ಈಗಾಗಲೇ ನೋಡಿದ್ವಿ ತ್ವರಿತಾದೇವಿ. ನವಮಿಗೆ ದೇವತೆ ಯಾವುದು ಅಂದರೆ ನವಮಿಗೆ ಕುಲಸುಂದರಿ. ಕುಲಸುಂದರಿ ಅಂದರೆ ಕುಲ ಅಂದರೆ ಚಕ್ರಗಳು, ಚಕ್ರಗಳ ಮಾರ್ಗಗಳ ಬಗ್ಗೆ ಬರ್ತದೆ ಇದು. ಮೂಲಾಧಾರ, ಸ್ವಾಧಿಷ್ಠಾನ, ಈ ಮಣಿಪೂರಕ, ಸಹಸ್ರಾರು, ಈ ಚಕ್ರ ಕುಲಸುಂದರಿ. ಅಲ್ಲಿ ಒಳಗಿರ್ತಕ್ಕಂಥ ಆ ಜಗನ್ಮಾತೆ, ಕುಂಡಲಿನಿ ಸ್ವರೂಪ ಇರ್ತಕ್ಕಂಥ ಜಗನ್ಮಾತೆ ಕುಲಸುಂದರಿ. ಆ ಒಂಬತ್ತನೇ ದಿವಸ ಇರ್ತಕ್ಕಂಥ ತಿಥಿಗೆ ನವಮಿ ತಿಥಿಯಲ್ಲಿ ಆ ದೇವಿ ಏನು ಮಾಡ್ತಾಳೆ? ಕುಲಮಾರ್ಗ ಪ್ರಕಾಶಿನೀಂ ಸುಂದರೀಂ ಕುಂಡಲಿನೀಂ ಶಕ್ತಿರೂಪಾಂ ಕುಲಸುಂದರೀಂ ಪರಾಂ ದೇವೀಂ ಧ್ಯಾಯಾಮಿ ಹೃದಯಾಂಬಜೆ. ಈ ಜಗನ್ಮಾತೆಯನ್ನು ಪೂಜೆ ಮಾಡಿದರೆ, ಸ್ತುತಿ ಮಾಡಿದರೆ, ಯಾವುದೇ ದೇವತೆಯನ್ನು ಸ್ತುತಿ ಮಾಡಿದರೆ, ಅಮ್ಮನವ್ರನ್ನ ಸ್ತುತಿ ಮಾಡಿದರೆ ಏನಾಗುತ್ತೆ ಅಂದರೆ ಕುಲಸುಂದರಿ ಈ ಒಂದೊಂದು ಚಕ್ರಗಳಲ್ಲಿ ಇರ್ತಕ್ಕಂಥ ಚೈತನ್ಯ ಜಾಗೃತ ಆಗ್ತದೆ. ಜಾಗೃತಿ ಯಾವಾಗ ಆಗ್ತದೋ ನಮಗೆಲ್ಲ ಶಕ್ತಿಗಳು ಅನಂತ ಫಲಗಳನ್ನು ಕೊಡ್ ಕೊಡ್ತಕ್ಕಂಥವಾಗ್ತವೆ. ಈ ರೀತಿ ಇದು ನವಮಿ. ಮತ್ತು ಏನು ಹೇಳಿದ್ರೆ ಚತುರ್ನವಮಿ ತದಿಗೆ ಅಷ್ಟಮಿಯಲ್ಲಿ, ನವಮಿಯಲ್ಲಿ, ಚತುರ್ದಶಿ ಪೌರ್ಣಮಿಯಲ್ಲಿ. ಚತುರ್ದಶಿ ತಿಥಿ ಏನು ಹೇಳ್ತದೆ? ಚತುರ್ದಶಿ ಜ್ವಾಲಾಮಾಲಿನಿ ತಿಥಿ. ಜ್ವಾಲಾಮಾಲಿನಿ ದೇವಿ ಆ ಚತುರ್ದಶಿ ಅಧಿದೇವತೆ. ಆ ದೇವತೆ ಏನು ಕೊಡ್ತಾಳೆ? ಪ್ರಚಂಡ ಜ್ವಾಲಾ ಸಂಯುಕ್ತಾಂ ಅಗ್ನಿಮಾಲಾ ವಿಭೂಷಿತಾಂ ಜ್ವಾಲಾಮಾಲಿನೀಂ ದೇವೀಂ ಧ್ಯಾಯಾಮಿ ಶಕ್ತಿ ಸ್ವರೂಪಿಣೀಂ. ಪ್ರಚಂಡ ಜ್ವಾಲೆಗಳಿಂದ ಕೂಡಿರ್ತಕ್ಕಂತಹದ್ದು ಅಂದರೆ ನೀವೇನು ಪೂಜೆ ಮಾಡ್ತೀರಿ ಅದನ್ನು ಬೆಳಕನ್ನು ಕೊಡ್ತೀವಿ. ಜ್ವಾಲೆ ಅಂದರೆ ಬೆಳಕು. ನಾವೇನು ಮಾಡ್ತೀವೋ ಅದನ್ನು ದೀಪನ ಮಾಡ್ತಕ್ಕಂತಹ ಶಕ್ತಿ ಈ ಒಂದು ಜ್ವಾಲಾಮಾಲಿನಿ ದೇವ ದಿವಸ ಅಂದರೆ ಚತುರ್ದಶಿ ದಿವಸ ಯಾರು ಮಾಡ್ತಾರೋ ಅವರು ಮಾಡಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು ಉದ್ದೀಪನಗೊಳ್ತವೆ ಅನ್ನೋದನ್ನ ಇಲ್ಲಿ ಹೇಳ್ತಕ್ಕಂಥವರಾಗಿದ್ದಾರೆ. ಹಾಗಾಗಿ ಇವನ್ನ ಇಲ್ಲಿ ಹೇಳ್ತಾರೆ. ಇಲ್ಲೊಂದೇ ಅಲ್ಲ, ಅವಧೂತರೊಂದೇ ಅಲ್ಲ, ಲಕ್ಷ್ಮೀ ಸಹಸ್ರ ಸಹಸ್ರನಾಮದಲ್ಲಿ ನೋಡಿದರೂ ಕೂಡ ಅಲ್ಲಿ ಫಲಶ್ರುತಿಯಲ್ಲಿ ಬರ್ತದೆ. ಆ ಋಷಿಗಳು ಹೇಳ್ತಾರೆ, ಚತುರ್ದಶಿ ಹೇಳ್ತಾರೆ, ನವಮಿ ಹೇಳ್ತಾರೆ, ಅಮಾವಾಸ್ಯೆಗೆ ಹೇಳಿದೆ, ಅಮಾವಾಸ್ಯೆ ಹುಣ್ಣಿಮೆಗಳು ಹೇಳಿ ಹುಣ್ಣಿಮೆ ಹುಣ್ಣಿಮೆ ಅಮಾವಾಸ್ಯೆಗೆ ಚಿತ್ಕಲಾ ಒಂದು ದೇವತೆ. ಅಲ್ಲಿ ಏನಾಗ್ತದೆ, ಆ ದೇವತೆ ಫಲ ಏನು ಅಂದರೆ ಸಕಾಲಾನಂದ ಸಂದೋಹಾಂ ಚಿದ್ರೂಪಾಂ ಬ್ರಹ್ಮಮಯೀಂ ಪರಾಂ ಚಿತ್ಕಲಾಂ ಮಹಾಶಕ್ತಿಂ ಧ್ಯಾಯಾಮಿ ಲಲಿತಾಂಬಿಕಾಂ. ಈ ಜಗನ್ಮಾತೆಯನ್ನು ಸ್ತುತಿ ಮಾಡಿದರೆ, ಅಂದರೆ ಅಮಾವಾಸ್ಯೆ ದಿವಸ ಅಥವಾ ಹುಣ್ಣಿಮೆ ದಿವಸ ಯಾರು ಸ್ತುತಿ ಮಾಡ್ತಾರೋ ಅವರಿಗೆ ಜಗನ್ಮಾತೆ ಸಂಪೂರ್ಣ ಕೃಪೆ ಆಗತ್ತೆ. ಬ್ರಹ್ಮಮಯೀಂ ಸಕಾಲಾನಂದ ಎಲ್ಲ ಅಭೀಷ್ಟಗಳು ದೊರೆಯುತ್ತವೆ. ಚಿದ್ರೂಪಾಂ ಪ್ರಸನ್ನಳಾಗ್ತ, ಚಿತ್ ಸ್ವರೂಪ ಅಂದರೆ ಆ ಪರಬ್ರಹ್ಮ, ಚಿತ್ ಅಂದರೆ ಪ್ರಕಾಶ, ದೇವಿ ಅಂತ ಅರ್ಥ. ಅದೇ ಚಿತ್ಕಲಾ, ಚಿಚ್ಚಕ್ತಿ ಇವೆಲ್ಲ ಬರೋದಿಲ್ಲೇ. ಆ ಒಂದು ದೇವಿಯ ಶಕ್ತಿ ನಮಗೆ ಅನುಗೃಹೀತವಾಗ್ತದೆ. ಹಾಗಾಗಿ ಹುಣ್ಣಿಮೆ ಅಮಾವಾಸ್ಯೆ ವಿಶೇಷವಾದ ಫಲವನ್ನು ಕೊಡ್ತದೆ ಅಂಥೇಳಿ ಇಲ್ಲಿ ಹೇಳ್ತಕ್ಕಂಥವರಾಗಿ. ಇನ್ನು ಬಿಟ್ಟರೆ ಇನ್ನೇನು, ಭೃಗುವಾರ, ಭೃಗುಭೌಮ ವಾರದಿ, ಮಂಗಳವಾರ ಓದ್ಬೋದು ಅಥವಾ ಶುಕ್ರವಾರ ಓದ್ಬೋದು. ಈ ಎರಡು ವಾರಗಳು ಎರಡು ಹೇಳಿದ್ದಾರೆ. ಒಂದು ಮಂಗಳವಾರ ಶುಭಕರವಾಗಿರ್ತಕ್ಕಂಥದ್ದು, ಎರಡನೇದು ಶುಕ್ರವಾರ ಲಕ್ಷ್ಮೀ ವಾರ ಅಂತ ಕೂಡ ಕರೀತಾರೆ. ಹೀಗೆ ಅವೆರಡೂ ಕೂಡ ಲಕ್ಷ್ಮೀ ಪ್ರಸಾದ ಆಗ್ತಕ್ಕಂಥದ್ದೊಂದಿದೆ. ಇನ್ನು ಒಂದು ಏನು, ನವರಾತ್ರಿಯಲ್ಲಿ ಒಂದಿದ್ದಡೆ ನವರಾತ್ರಿಯಲ್ಲಿ ಓದಬೇಕು. ನವರಾತ್ರಿ ಅಂದರೆ ನವರಾತ್ರಿಗೆ ಒಂದೇ ನಮಗೆ ಗೊತ್ತಿರೋದು ಶರನ್ನವರಾತ್ರಿ. ಆದರೆ ಇರೋದು ನಾಲ್ಕು ನವರಾತ್ರಿಗಳಿದ್ದಾವೆ. ಶಾಕ್ತಿಯ ಒಂದು ಇದರೊಳಗೆ ನಾಲ್ಕು ನವರಾತ್ರಿಗಳು ಬರ್ತವೆ. ಒಂದನೇದು ಶರನ್ನವರಾತ್ರಿ, ಮಾಮೂಲಾಗಿ ದಸರಾ ಸಮಯದಲ್ಲಿ ಮಾಡ್ತೀವಿ. ಅಶ್ವಿನಿ ಆಶ್ವೀಜ ಮಾಸ, ಆಶ್ವಿನ ಮಾಸ ಅಂತಾರೆ, ಆಶ್ವೀಜ ಮಾಸ. ಇಲ್ಲಿ ಇದು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬರ್ತದೆ, ಇಲ್ಲಿ ಮಾಡ್ತೀವಿ. ಎರಡನೇದೊಂದು ಒಂದಿದೆ, ಅದು ವಸಂತ ನವರಾತ್ರಿ ಅಂತ, ಅಂದರೆ ವಸಂತಕಾಲ ಉಗಾದಿ ಸಮಯದಲ್ಲಿ ನವರಾತ್ರಿ ಯಾವಾಗ ಬರ್ ರಾಮನವಮಿ ಬರ್ತದಲ್ಲ ಅವತ್ತಿಗೆ ಮುಗೀತದದು. ಉಗಾದಿ ಪ್ರಾರಂಭ, ಚೈತ್ರ ಪ್ರಾರಂಭ ಇಂದ ನವಮಿವರೆಗೂ ರಾಮನವಮಿಗೆ ಮುಗೀತದೆ. ಅದು ಎರಡನೇ ನವರಾತ್ರಿ. ಇದು ಆಚರಣೆ ಮಾಡ್ತದೆ. ಮುಖ್ಯವಾಗಿ ಇವೆರಡು ಪ್ರಚಲಿತ ಇದ್ದಾವೆ, ಅಂದರೆ ಎಷ್ಟು ಗೊತ್ತಿರೋಕ್ಕಿಲ್ಲ, ಆದರೆ ಪ್ರಚಲಿತ ಅಂತೂ ಎರಡು, ರಾಮನವಮಿ ಅಂತೂ ಮಾಡೇ ಮಾಡ್ತಾರೆ. ಒಂದು ನವರಾತ್ರಿ ಅಂತೂ ಎಲ್ಲರಿಗೂ ಪ್ರಚಿತ. ಇನ್ನು ಎರಡು ಇಂಪಾರ್ಟೆಂಟ್ ವಿಷಯ ಗುಪ್ತ ನವರಾತ್ರಿಗಳು ಅಂತ ಕರೀತಾರೆ. ಆ ಮೂರನೇದು ಯಾವಾಗ ಬರ್ತದೆ ಅಂದರೆ ಆಷಾಢದಲ್ಲಿ ಬರ್ತದೆ. ಆಷಾಢ ಶುದ್ಧ ಪ್ರಥಮದಿಂದ ಪ್ರಾರಂಭ ಆಗ್ತದೆ. ಇದು ಜೂನ್ ಜುಲೈ ತಿಂಗಳಲ್ಲಿ ಬರ್ತದೆ. ಇಲ್ಲಿ ದಶಮಹಾವಿದ್ಯೆಗಳನ್ನ ಉಪಾಸನೆ ಮಾಡ್ತಕ್ಕಂಥವ್ರು ಮಾಡ್ತಾರೆ ಅಂತ ಒಂದು ಶಾಸ್ತ್ರ ಪರಿಪಾಠ ಇದೆ. ಯಾರಾದರೂ ಕೂಡ ಯಾವ ದೇವತೆಯನ್ನಾದರೂ ಕೂಡ ಉಪಾಸನೆ ಮಾಡಲಿಕ್ಕೆ ಬಹಳಷ್ಟು ಶ್ರೇಷ್ಠವಾದಂಥ ಫಲವನ್ನು ಕೊಡ್ತಕ್ಕಂಥದ್ದು. ಎರಡನೇದು ರಾಮನವಮಿ, ಒಂದನೇದು ಶರನವರಾತ್ರಿ, ಮೂರನೇದು ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಜೂನ್ ಜುಲೈಲಿ. ಅಲ್ಲಿ ಏನು ಮಾಡಿದರು ಒಂದು ಆಚರಣೆಯಿಂದ ಆಷಾಢಮ್ಮ ಅಂತ ಮಾಡ್ತಾರೆ. ಗೊತ್ತಿಲ್ಲದೆ ಇವನ್ನ ಸಾಮಾನ್ಯರಲ್ಲಿ ಪ್ರವೇಶ ಮಾಡಿಟ್ಟಿದ್ದಾರೆ, ಗೊತ್ತಿಲ್ಲದಂಗೆ ಇದರ ಕೃಪೆ ಪಡಿಬೇಕಂತ ಆಷಾಢದಮ್ಮ ಅಂತ ಮಾಡ್ತಾರೆ. ಹಬ್ಬ ಆಷಾಢಮ್ಮ ಆಷಾಢಬ್ಬ ಅಂತ ಮಾಡ್ತಾರೆ, ಗೊತ್ತಿರ್ತದೆ ನಿಮ್ಮ ಕಡೆಗೆ. ಈ ರೀತಿ ಇದನ್ನು ಒಳಗೆ ಇಟ್ಟಿದ್ದಾರೆ ಅವರು, ನಮಗೆ ಗೊತ್ತಿಲ್ಲ ಅಷ್ಟೇ. ಆದರೆ ಇದು ಬಹಳ ವಿಶೇಷ. ಈ ದಿವಸಗಳಲ್ಲಿ ಪೂಜೆ ಮಾಡಿದರೆ ಹೆಚ್ಚು ಫಲ ನಮಗೆ ಸಿಗ್ತಕ್ಕಂತಹದ್ದು. ಒಂದು ಒಂದು ನವರಾತ್ರಿಯಲ್ಲಿ ಮಾಡಿದರೆ ಒಂದು ವರ್ಷ ಮಾಡಿದಷ್ಟು ಫಲ ಸಿಗ್ತದೆ, ಅಷ್ಟು ಶಕ್ತಿ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದು ಮಾಘ ಮಾಘ ಮಾಸದಲ್ಲಿ ಬರ್ತಕ್ಕಂಥದ್ದು ಗುಪ್ತ ಶಿ ಗುಪ್ತ ನವರಾತ್ರಿ. ಇದು ನಾಲ್ಕನೇ ನವರಾತ್ರಿ. ಇದು ಈಗ ಈಗ ಜನವರಿ ಫೆಬ್ರವರಿಯಲ್ಲಿ ಬರ್ತದೆ. ಈಗ ಇನ್ನೇನು ಹದಿನೆಂಟರಿಂದ ಏನೋ ಪ್ರಾರಂಭ ಆಗ್ತದೆ, ಎರಡು ಸಾವಿರದ ಇಪ್ಪತ್ತ ಆರನೇ ಇಸ್ವಿ ಹದಿನೆಂಟರಿಂದ ಏನೋ ಪ್ರಾರಂಭ ಆಗ್ತದೆ. ಮಾಘ ಮಾಸ ಶುಕ್ಲ ಪಕ್ಷ ಪ್ರಥಮದಿಂದ ಪ್ರಾರಂಭ ಆಗ್ತದೆ. ಮಾಘ ಮಾಸದಲ್ಲೇ ವಿಶೇಷವಾಗಿ ಈ ಮಾಸಗಳಲ್ಲಿ ಒಂದು ವಿಶೇಷತೆಯನ್ನು ಯಾವಾಗಲೂ ಇಟ್ಟಿದ್ದಾರೆ, ನಮಗೆ ಬಿಡದೆ. ಮಾಘ ಮಾಸದಲ್ಲಿ ನೋಡಿದರೆ ಶಿವರಾತ್ರಿಯನ್ನು ಇಟ್ಟಿದ್ದಾರೆ. ಯಾಕಂದರೆ ಇವು ಇದ್ದಾವೆ, ತಪ್ಪದೇ ನಾವು ಇದ್ರ ಗೊತ್ತು ಇದ್ದೋ ಗೊತ್ತಿಲ್ಲದನೋ ಇದರೊಳಗೆ ಭಾಗವಹಿಸ್ಬೇಕಂತ ಹೇಳಿ ಶಿವರಾತ್ರಿಯನ್ನು ಅವತ್ತಿಟ್ಟಿದ್ದಾರೆ. ಅಂದರೆ ಅದಕ್ಕೆ ಮುಂಚೆ ಮೊದಲೇ ಪ್ರಿಪೇರ್, ಶಿವರಾತ್ರಿ ಬಂದರು ಶಿವರಾತ್ರಿ ಬಂತು ನೆನಪು ಮಾಡ್ತಾರೆ, ಶಿವ ಶಿವ ಅಂತಾರೆ ನೆನಪು ಮಾಡ್ತಾರೆ. ಈ ರೀತಿ ಇವದನ್ನು ಗುಪ್ತವಾಗಿ ರಹಸ್ಯವಾಗಿ ಇಟ್ಟಿದ್ದಾರೆ. ಇವು ಬಹಳ ವಿಶೇಷವಾಗಿರ್ತಕ್ಕಂತಹ ಫಲವನ್ನು ಕೊಡ್ತಕ್ಕಂಥವು ಇದು ನವರಾತ್ರಿಗಳು. ನವರಾತ್ರಿಗಳಲ್ಲಿ ಮಾಡ್ತೀವಿ ರೀ ನಾವು, ಈಗ ಯಾವಾಗ ಆಗೋದಿಲ್ಲ ಅಂದರೆ ಓಕೆ ಅಂಥವರು ನವರಾತ್ರಿ ಮಾಡ್ಬೋದು. ಆವಾಗೂ ಕೂಡ ಕಷ್ಟ ಐತೆ ಅಂದರೆ ಪಂಚರಾತ್ರ ಮಾಡು, ಐದು ರಾತ್ರಿ ಮಾಡ್ಬೋದು. ಆವಾಗಲೂ ಆಗಲ್ಲ, ಮೂರು ರಾತ್ರಿಗಳು ಅಂದರೆ ಏಳು ಎಂಟು ಒಂಬತ್ತು ಮಾಡ್ಬೋದು. ಒಂಬತ್ತು ಮಾಡಲಿಕ್ಕಾಗಲ್ಲ, ಒಂದು ದಿವಸ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ನವಮಿ ದಿವಸ ಮಾಡ್ಬೋದು. ಕೆಲವರು ನವರಾತ್ರಿಲಿ ಎಷ್ಟು ಇರ್ತದಲ್ಲ, ದಶಮಿ ದಿವಸ ಎಲ್ಲ ರಜೆ ಬಿಟ್ಬಿಡ್ತಾರೆ, ಆವತ್ತಿನ ದಿವಸ ಆರಾಮಾಗಿ ಕೂತ್ಕೊಂಡು ದಶಮಿಗೆ ಮಾಡೋಣ ಅಂತಿರ್ತಾರೆ. ದಶಮಿಗೆ ಮಾಡಿದ್ರೆ ಯಾವ ಫಲ ಇರೋದಿಲ್ಲ, ಫಲ ಇರೋದಿಲ್ಲ ಅಂದರೆ ಕಡಿಮೆ ಇರ್ತದೆ. ನವಮಿ ಒಳಗೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷ ಫಲ. ನವಮಿ ನವಮಿ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಅನ್ನೋದನ್ನ ಇಲ್ಲಿ ನಿಮಗೆ ಆರೈಕೆ ಮಾಡಿಕೊಂಡು ಈ ಒಂದು ಪದ್ಯದ ವಿಶೇಷಾರ್ಥವನ್ನು ತಿಳ್ ತಿಳ್ಕೊಂಡಿದ್ವಿ. ಶರಣು ಶರಣು. ಶಿವಾಯ ಗುರುವೇ ನಮಃ. ಶ್ರೀಮಾತೆ ನಮಃ.